ಸ್ಲೈಸಸ್ ನೋಡಿ ಎಷ್ಟು ಫಾಸ್ಟ್ ಅಲ್ಲಿ ಆಗುತ್ತೆ.
ಸೆಕೆಂಡ್ ಸೆಕೆಂಡ್ ದಲ್ಲೇ ಆಗುತ್ತೆ ಸರ್ ಕೆಲಸ.
ಹೌದು ಸರ್, ನೋಡಿ ಸ್ಲೈಸಸ್ ನೋಡಿ ಸರ್, ಗೊತ್ತಾಗುತ್ತೆ ಕಾಣ್ತದೆ
ವೀಕ್ಷಕರು ನೋಡಿ ಕಾಣ್ತಿದೆ ಎಷ್ಟು ನೀಟಾಗಿ ಬಂದಿದೆ, ನಿಮ್ಗೆ ಲೈವ್ ಆಗಿ ತೋರಿಸ್ತಾ ಇದೀವಿ ಅಲ್ವಾ?
ನೋಡಿ ಸರ್. ತೆಂಗಿನಕಾಯಿ ನೋಡಿ ಸರ್, ಹೌದು ಸರ್.
ಓಕೆ, ಒಂದ್ ಮೂವತ್ತು ಸೆಕೆಂಡ್ ಆಗಿಲ್ಲ ಅಲ್ವಾ?
ನೋಡಿ ಸರ್, ಈಗ ಬೇಸಿಕಲಿ ನ್ಯಾಚುರಲ್ ಜ್ಯೂಸ್ ಸರ್.
ಓಕೆ
So ತುಂಬಾ ಹೆಲ್ತಿ ಜ್ಯೂಸ್ ನೋಡಿ ಸರ್.
okay,
ಹಿಟ್ಟು ಕಲ್ಸೋದು ಸರ್. ಎಸ್ ಬಿ ಕನ್ಸಿಸ್ಟೆನ್ಸಿ ಇನ್ನೂ ಸ್ವಲ್ಪ ಲೂಸ್ ಬೇಕಾದ್ರೆ ಲೂಸ್ ಕಲ್ಸ್ಕೋಬಹುದು ಸರ್, ಓಕೆನಾ?
ಲೂಸ್ ಕಲ್ಸ್ಕೋಬೋದಲ್ವಾ?
ಸೊ ತುಂಬಾ ಚೆನ್ನಾಗಿ ಬರ್ತದೆ ನೋಡಿ ಸರ್.
Okay okay
ಸೊ ಇದೆಲ್ಲ ನಿಮ್ ಚಾಪಿಂಗ್ ನೋಡಿ ಸರ್, ಈರುಳ್ಳಿ ಹಾಕ್ತಾ ಇದ್ದೀನಿ. ಇದು medium ಪಲ್ಯಗೆ ಮಾಡಿದೀನಿ.
okay okay
so ಪಲ್ಯ ಹೆಂಗ್ ಮಾಡ್ಬೇಕು ಆತರ ಮಾಡಿದೀನಿ ನೋಡಿ. ಇದರಲ್ಲಿ ನಿಮ್ಗೆ ಕೋಕೋನಟ್ ಸ್ಕ್ರಬ್ ಮಾಡ್ಕೋಬಹುದು, ಬೇಗ ಆರೆಂಜ್, ತಾಲಂಬಿ, ಮೊಸಂಬಿ ಜ್ಯೂಸಸ್ ಕುಡಿಬಹುದು, onion, vegetables ಯಾವ್ದು ಬೇಕಾದ್ರೆ ಚಾಪಿಂಗ್ ಮಾಡ್ಬೋದು, ಹಿಟ್ಟು ಕಲ್ಸ್ಬೋದು.
okay okay
ಅದೇ ತರ ನಿಮ್ಗೆ ನೋಡಿ ಸ್ಲೈಸಿಂಗ್, ಫ್ರೆಂಚ್ ಫ್ರೈ ಕಟಿಂಗ್ ಆಗುತ್ತೆ, ಗ್ರೇಟರ್ ಮಾಡ್ಬೋದು. ಈ attachment ಅಲ್ಲಿ ಎಲ್ಲ ಇರ್ತದೆ. ಎಲ್ಲ ಕಲ್ಸಾಗ ಇದೆ ಒಂದೇ ಸಾಕು ನಿಮ್ಗೆ. ಈ ಕಂಪ್ಲೀಟ್ attachment ಕಿಟ್ ಬಂದು ನಿಮಗೆ ಮೂರ್ ಸಾವಿರ ರೂಪಾಯಿ ಮುನ್ನೂರ ಎಪ್ಪತ್ತೈದು ರೂಪಾಯಿ ಮಾತ್ರ. ಎರಡು ಒಟ್ಟಿಗೆ ತಗೊಂಡ್ರೆ ಐದ್ ಸಾವಿರದ ಒಂಬೈನೂರ ಎಪ್ಪತ್ತೈದು ರೂಪಾಯಿ ಮಾತ್ರ ಸರ್.
okay
south India full ನಮ್ಗೆ ಫ್ರೀ ಶಿಪ್ಪಿಂಗ್ ಬರ್ತದೆ.
okay
ಇದು ಎಲ್ಲ ಪೂರ್ತಿ ವ್ಯಾರಂಟಿ ಇದೆ ಸರ್, ಒನ್ ಇಯರ್ ಗ್ಯಾರಂಟಿ ಇದೆ, ಲೈಫ್ ಟೈಮ್ ಸರ್ವಿಸ್ ಫ್ರೀ ಇದೆ. ಈ attachment ಪಾರ್ಟ್ಸ್ ಯಾವ್ದು ಹೋಗುದಿಲ್ಲ, ಮಿನಿಮಮ್ ಹತ್ತು ವರ್ಷ ಬಾಳಿಗೆ ಬರ್ತದೆ. ನೀವು ಮನೇಲ ಮಿಕ್ಸಿ ಕೆಟ್ಟೋದ್ರೂ ಮಿಕ್ಸಿ ಚೇಂಜ್ ಮಾಡ್ಬೋದು ಬಿಟ್ಟು ಈ ಐಟಮ್ ಚೇಂಜ್ ಮಾಡ್ಬೇಕಾಗಿಲ್ಲ
ವೀಕ್ಷಕರೇ ನಮಸ್ಕಾರ. ಇವತ್ತು ನಾನು ಬೆಂಗಳೂರಲ್ಲಿ ಇದ್ದೀನಿ, Golden associates ಅಲ್ಲಿ. ನಮ್ ಜೊತೆ ಸರ್ ಇದ್ದಾರೆ. ಈಗಾಗಲೇ ಹಲವಾರು ವಿಡಿಯೋ ಮಾಡಿದೀನಿ. ಸೊ ಮನೆಗೆ ಅಂದ್ರೆ ಪ್ರತಿಯೊಬ್ಬರು ಮಹಿಳೆಯರಿಗೆ ಬೇಕೇ ಬೇಕು ಇದನ್ನ. ನೀವು ಮಾರ್ಕೆಟ್ ಅಲ್ಲಿ ತಗೋಕೋದ್ರೆ ತುಂಬಾ ಡಿಮ್ಯಾಂಡ್ ಇದೆ, ಹತ್ತು ಸಾವಿರ ರೂಪಾಯಿವರೆಗಿದೆ. ಸೊ ಇವ್ರು ಏನಂತಂದ್ರೆ ಹೋಲ್ಸೇಲ್ ರೇಟ್ ಅಲ್ಲಿ ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತಾ ಇದಾರೆ, ಲೈಫ್ ಟೈಮ್ ಸರ್ವಿಸ್ ವಾರಂಟಿ ಕೊಡ್ತಾ ಇದ್ದಾರೆ. ಸೊ ಪ್ರತಿಯೊಬ್ಬರು ಮನೆಗೆ ಬೇಕೇ ಬೇಕು. ಮನೆಯಲ್ಲಿ ಏನಂತಂದ್ರೆ ಪ್ರತಿಯೊಬ್ಬರಲ್ಲಿ ಏನಂತಂದ್ರೆ ಮಿಕ್ಸಿ ಇದ್ದೇ ಇರುತ್ತೆ. ಅದ್ರ ಜೊತೆ ಈ attachment ತಗೊಂಡ್ರೆ ಏನಂತಂದ್ರೆ ಮನೆಗೆ ಏನ್ ಬೇಕಾದ್ರೂ ನೀವು ಮಾಡ್ಕೋಬಹುದು ಸರ್. ಏನೇನ್ ಮಾಡ್ಬೋದು ಸರ್?
ಸರ್. ಇದರಲ್ಲಿ ನಿಮ್ಗೆ ನೋಡಿ ಕೋಕೋನಟ್ ಸ್ಕ್ರಬ್ ಮಾಡ್ಬೋದು, ಜ್ಯೂಸ್ ಮಾಡ್ಬೋದು, ಅದೇ ತರ ನಿಮ್ಗೆ ಕಟಿಂಗ್ ಚಾಪಿಂಗ್ಸ್ ಎಲ್ಲ ಮಾಡ್ಕೋಬಹುದು, ಅದೇ ಹಿಟ್ಟು ಕಲ್ಸ್ಬೋದು, ಬೀಟಿಂಗ್ ಮಾಡ್ಬೋದು, ಹೌದು ಬೀಟಿಂಗ್ ಮಾಡ್ಬೋದು.
ಓಕೆ, ಹಿಟ್ಟನ್ನು ಕಲ್ಸ್ಬೋದು, ಬೀಟಿಂಗ್ ಮಾಡ್ಬೋದು, ಜ್ಯೂಸ್ ಮಾಡ್ಬೋದು,
ಸೊ ಪ್ರತಿಯೊಂದು ನಿಮ್ಗೆ ಅಡಿಗೆ ಕೆಲಸ ಎಲ್ಲ ಇದರಲ್ಲಿ ಆಗುತ್ತೆ.
ಎಲ್ಲ
ಸೊ ಇದು ತಗೊಂಡ್ರೆ ಒಂದು ಕಿಚನ್ ಹೆಲ್ಪರ್ ಅಂತ ಹೇಳ್ಬೋದು. ಇದರಲ್ಲಿ ನಾವು ಕೊಟ್ಟಿದ್ದೀವಿ ನೋಡಿ ಬಾಕ್ಸ್ ಅಲ್ಲಿ ಏನೇನ್ ಕೆಲಸ ಆಗುತ್ತೆ ಅಂತ.
ಸೆಕೆಂಡ್ಗಳಲ್ಲಿ ಕೆಲಸ. ಓಕೆ,
ಅಬೋ ಒಂದು ಹತ್ತು ಕೆಲಸ ಇದು ಒಂದೇ ಮಿಷಿನ್ ಅಲ್ಲಿ ಆಗುತ್ತೆ.
ಹತ್ತು ಕೆಲಸ ಒಂದೇ ಮಿಷಿನ್ ಅಲ್ಲಿ,
ಇನ್ನೊಂದು, ಇದು ಯಾವುದೇ ಮಿಕ್ಸಿಗೆ ಅಟ್ಯಾಚ್ ಆಗುತ್ತೆ, ಎಲ್ಲ ಮಿಷಿನ್ ಇದೆ.
ಎಲ್ಲ ಮಿಕ್ಸಿಗೆ ಈ ತರ ಯಾವ್ದೇ ಇರ್ಲಿ.
ನೀವು ಮನೇಲಿ ಹತ್ತು ಸಾವಿರ ರೂಪಾಯಿ ಹನ್ನೆರಡು ಸಾವಿರ ರೂಪಾಯಿ ಕೊಟ್ಟು ಮಿಕ್ಸಿ ತಗೊಂಡ್ರೆ ಮಾತ್ರ ಈ ಐಟಮ್ ಎಲ್ಲ ಸಿಗುತ್ತದೆ.
ಓಕೆ,
ಬಟ್ ನಾವೇನ್ ಮಾಡ್ತೀವಿ, ನಿಮ್ಮ ಹತ್ರ ಹಳೆ ಮಿಷಿನ್ ಇದೆ, ನಮ್ಮ ಹತ್ರ ನಮ್ಗೆ attachment ಮಾತ್ರ ಬೇಕಂದ್ರೆ ಖಂಡಿತ ಈ attachment ಎಲ್ಲರಿಗೂ ಮ್ಯಾಚ್ ಆಗುತ್ತೆ, ಯಾರು ಬೇಕಂತ ತಗೋಬಹುದು ಸರ್.
ಯಾರು ಬೇಕಾದ್ರು. ವೀಕ್ಷಕರೇ ಬನ್ನಿ ಸರ್ ಇಂದ ಏನಂತಂದ್ರೆ ಪ್ರಾಕ್ಟಿಕಲ್ ಆಗಿ ಎಲ್ಲ ಏನಂತಂದ್ರೆ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀವಿ. ಅಮ್ಮಂದ್ರಿಗಂತೂ ಏ ಮಾಡಿಸಿದ ಪ್ರಾಡಕ್ಟ್ ಅಂತ ಅನ್ಕೊಂತೀನಿ. ಒಂದ್ ವರ್ಷ ವಾರಂಟಿ ಕೊಡ್ತಾರೆ, ಲೈಫ್ ಟೈಮ್ ಸರ್ವಿಸ್ ವಾರಂಟಿ ಕೊಡ್ತೀನಿ ಅಂತ ಹೇಳ್ತಾರೆ ಅವರು. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ನೋಡಿ, ಇದರಲ್ಲಿ ನಿಮ್ಗೆ ಕೋಕೋನಟ್ ಸ್ಕ್ರಬ್ ಮಾಡ್ಕೋಬಹುದು.
ಓಕೆ,
ಇದರಲ್ಲಿ ನಿಮ್ಗೆ ಸಿಟ್ರಸ್ ಜ್ಯೂಸ್, ಬೆಳಗ್ಗೆ ಬೆಳಗ್ಗೆ ಜ್ಯೂಸ್ ಕುಡಿಬೇಕು, ಆರೆಂಜ್, ತಾಲಂಬಿ, ಮೊಸಂಬಿ ಜ್ಯೂಸಸ್ ಕುಡಿಬಹುದು. ಇದೇ ತರ ಬೀಟಿಂಗ್ ಮಾಡ್ಬೋದು, ಎಗ್ ಎಲ್ಲ ಬೀಟ್ ಮಾಡ್ಕೋಬಹುದು.
ಓ ಎಲ್ಲಾನು. Okay okay
ಅದೇ ರೀತಿ ನಿಮ್ಗೆ ಚಾಪಿಂಗ್, onion, vegetables ಯಾವ್ದು ಬೇಕಾದ್ರೆ ಚಾಪಿಂಗ್ ಮಾಡ್ಬೋದು. ಅದೇ ತರ ನಿಮ್ಗೆ ಕಟ್ಟಿಂಗ್ಸ್ ಬೇಕಂದ್ರೆ ಮೀಡಿಯಂ ಸೈಜ್ ಚಾಪಿಂಗ್ ಅಲ್ಲಿ ಕಟಿಂಗ್ ಮಾಡ್ಕೋಬಹುದು, ಹಿಟ್ಟು ಕಲ್ಸ್ಬೋದು.
okay okay okay
ಅದೇ ತರ ನಿಮ್ಗೆ ನೋಡಿ ಸ್ಲೈಸಿಂಗ್, ನಿಮ್ಗೆ salad ತರ ಮಾಡ್ತಾರೆ, ಸ್ಲೈಸಿಂಗ್ ಮಾಡ್ತಾರೆ, ಯಾವುದೇ ಸ್ಲೈಸಸ್ ಆಗುತ್ತೆ. ಫ್ರೆಂಚ್ ಫ್ರೈ ಕಟಿಂಗ್ ಆಗುತ್ತೆ, ಮಕ್ಕಳಿಗೆಲ್ಲ French fry French fry cutting ಆಗುತ್ತೆ. ಗ್ರೇಟರ್ ಮಾಡ್ಬೋದು, ನಾವು ತುರಿದ್ಬಿಟ್ಟು ಮಾಡ್ತೀನಿ ಅಂದ್ರೆ ತುರಿದ್ಬಿಟ್ಟು ಮಾಡ್ಕೋಬಹುದು.
okay
so ಈ ತರ ಪ್ರತಿಯೊಂದು ಕೆಲಸಕ್ಕೆ ಈ attachment ಅಲ್ಲಿ ಎಲ್ಲ ಇರ್ತದೆ. ಸೊ ಒಂದು ತಗೊಂಡ್ರೆ ಮನೇಲಿ ನೀವು ಒಂದು ಕಿಚನ್ ಸರ್ವೆಂಟ್ ಆಗ್ಬಿಟ್ಟಿರ್ತಾರ.
okay ಅಲ್ವಾ?
ಸೊ ಎಲ್ಲ ಕೆಲಸಕ್ಕೆ ಇದೆ ಒಂದೇ ಸಾಕು ನಿಮಗೆ.
ಒಂದೇ
ಸೊ ಲೈವ್ ಡೆಮೋ ನಾವು ತೋರಿಸ್ತೀನಿ, ಬನ್ನಿ ನೋಡೋಣ ಸರ್.
ಬನ್ನಿ ಸರ್, ಬನ್ನಿ ಸರ್, ಈಗ ಡೆಮೋ ತಿಳಿಸ್ಕೊಡಿ.
ಹಾ, ಖಂಡಿತ ಸರ್. ನೋಡಿ ಅಬ್ದುಲ್ಲಾ ಅವರೇ, ಇದು ನಮ್ದು ಮಿಕ್ಸಿ ಸರ್. ಇದು seven fifty watts copper motor ಬರ್ತದೆ. ಈಗ ನಮ್ಮ ಹತ್ರ ಮನೆಯಲ್ಲಿ ಬಂದು ಮಿಕ್ಸಿನೂ ಕೆಟ್ಟೋಯ್ತು, ನಮ್ಮ ಹತ್ರ ಮಿಕ್ಸಿನ ಜೊತೆ ತಗೋಬೇಕಾದ್ರೂ ಇರ್ತದೆ seven fifty watts copper motor. So ಅದ್ರ ಜೊತೆಗೆ ನಿಮಗೆ ಮೂರು ಜಾರ್ ಬರ್ತದೆ ನೋಡಿ, ಚಿಕ್ಕದು, ಮೀಡಿಯಂ, ದೊಡ್ಡದು, ಮೂರು ಜಾರ್ ಕೊಡ್ತಾ ಇದೀನಿ. ಇದೇನೆಲ್ಲ ನೋಡಿ, ಜಸ್ಟ್ ಈ ತರ ಫಸ್ಟ್ ಇದನ್ನ ಫಿಟ್ ಮಾಡ್ಕೊಳ್ತೀನಿ ಈ ತರ.
ಸರ್, ಈಗ ಅವ್ರ ಮನೇಲಿ ಮಿಕ್ಸಿ ಇದೆ ಅಂತಂದ್ರೆ ತಗೊಳ್ಳೋ ಅವಶ್ಯಕತೆ ಇಲ್ಲ, ಇದೊಂದೇ ತಗೊಂಡ್ರೆ ಸಾಕು.
ಅಲ್ಲ, ಇದು ತಗೋ ಸಾಕು. ಇಲ್ಲ ಮಿಕ್ಸಿನ ಜೊತೆ ಬೇಕಂದ್ರೆ ಇದೇ ಕೊಡ್ತೀನಿ ನಿಮ್ಗೆ, ಇದನ್ನು ಕೊಡ್ತೀನಿ ನಿಮ್ಗೆ, ಎರಡು ಸೇರಿ ಕೊಡ್ತೀನಿ.
Okay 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 ಓಕೆ
ನೋಡಿ ಸರ್, ಫಸ್ಟ್ ಇದನ್ನ ಫಿಟ್ ಮಾಡಿ, ಸೆಕೆಂಡ್ ಬಂದ್ಬಿಟ್ಟು ನೋಡಿ ಈ ರಾಡ್ನ ಇಲ್ಲಿ ಇಟ್ಬಿಡ್ತೀನಿ ಸರ್.
ಓಕೆ okay ಸಿಂಪಲ್.
ಓಕೆನಾ? ಹೌದು ಸರ್. ನೆಕ್ಸ್ಟ್ ಹೌದು ಸರ್.
ಜಾರ್ ತರನೇ ಕೂರಿಸ್ಬೋದು.
ನೋಡಿ ನೆಕ್ಸ್ಟ್ ಈ ಕಂಟೈನರ್ ಅಷ್ಟೇ.
ಓ ಸಿಂಪಲ್ ಸರ್.
ಕಂಟೈನರ್ ನೋಡಿ ಇಟ್ಬಿಟ್ಟು ಜಸ್ಟ್ ಲಾಕ್ ಮಾಡೋದು ಅಷ್ಟೇ ಸರ್.
ಯಾವ ಮಿಕ್ಸಿಗೆ ಆದ್ರೂ ಇದು ಮ್ಯಾಚ್ ಆಗುತ್ತೆ ಸರ್, ಯಾವ ಕಂಪನಿ ಆದ್ರೂ.
ಹೌದು ಸರ್, ಮ್ಯಾಚ್ ಆಗುತ್ತೆ. ಯಾವ್ದು ಕಂಪನಿ ಆಗುತ್ತೆ ಮ್ಯಾಚ್ ಆಗುತ್ತೆ ಸರ್.
ಓಕೆ
ಸೊ ನಿಮಗೆ ಎಲ್ಲದಕ್ಕೆ ಆಪ್ಷನ್ಸ್ ಇರುತ್ತದೆ ನಿಮಗೆ.
ಓಕೆ, ಇಷ್ಟೇ ಸಿಂಪಲ್.
ನೋಡಿ ಅಷ್ಟೇ ಸರ್, ಸಿಂಪಲ್ ಸರ್. ಈಗ ನೋಡಿ ಸರ್, ಈ ಕ್ಯಾಪ್ ಓಪನ್ ಮಾಡ್ತೀನಿ, ಓಕೆನಾ?
ಓಕೆ, ಹೌದು.
ಈಗ ಎಕ್ಸಾಂಪಲ್ ಫಸ್ಟ್ ಬಂದು ನಾವು ಸ್ಲೈಸಿಂಗ್ ಮಾಡಿ ತೋರಿಸ್ತೀನಿ ಸರ್. ನೋಡಿ ಸರ್, ಸ್ಲೈಸಿಂಗ್ ಫಸ್ಟ್ ಈ ಬ್ಲೇಡ್ ನೋಡಿ ಸರ್, ಕ್ರಾಸ್ ಆಗಿ ಈ ತರ ಹಾಕ್ಬೇಕು, ಈ ತರ ಪ್ರೆಸ್ ಮಾಡೋದು ಲಾಕ್ ಆಗ್ಬಿಡ್ತದೆ.
ಓ ಓಕೆ, ಯಾವ್ದು ಬೇಕಾದ್ರೂ ಇದ್ರಲ್ಲಿ ಮ್ಯಾಚ್ ಆಗುತ್ತೆ ಅವ್ರಿಗೆ.
ಹೌದು ಸರ್, ಯಾವ್ದು ಬೇಕಾ ಮೂರ್ ನಾಲ್ಕು ಬ್ಲೇಡ್ ಕೊಡ್ತಾ ಇದೀನಿ ಈ ತರ. ಹೌದು ಸರ್, ನಾಲ್ಕು ಬ್ಲೇಡ್ ಈ ತರ ಬಾಕ್ಸಸ್ ಅಲ್ಲಿ ಬರ್ತದೆ.
ಇದಕ್ಕೆ ಹಾಕೋಬೇಕು ಇವ್ ನಾಲ್ಕು ಬ್ಲೇಡ್.
Full surgical blade sir, stainless steel blade ಈ ತರ ಬಾಕ್ಸ್ ಒಳಗಡೆ ಬರ್ತದೆ. ಸೊ ನೋಡಿ ಸರ್, ಫಸ್ಟ್ ಈ ತರ ಫಿಟ್ ಮಾಡ್ಬಿಡ್ತೀನಿ ಸರ್ ಬ್ಲೇಡ್ ನ, ಓಕೆನಾ?
Okay, ಸಿಂಪಲ್.
ಅಷ್ಟು. ನೆಕ್ಸ್ಟ್ ಈ ಕ್ಯಾಪ್ ಹಿಂಗೆ
ಓಕೆ,
ಅಷ್ಟೇ ಸರ್.
ಸಿಂಪಲ್.
ನೋಡಿ ಸರ್, ಇದೇನು ಕಷ್ಟ ಇಲ್ಲ ಸರ್. ನಾರ್ಮಲ್ ಮಿಕ್ಸಿ ಹೆಂಗೆ ಯೂಸ್ ಮಾಡ್ತಾರೆ ಆ ತರ ಮೇಲೆ ಅಟ್ಯಾಚ್ ಫಿಟ್ ಮಾಡ್ಬಿಡ್ತೀನಿ ನೋಡಿ, ಆನ್ ಮಾಡ್ತೀನಿ ಅಷ್ಟೇ. ಸಿಂಗಲ್ ಸ್ಪೀಡ್ ಹಿಡಿದ್ರೆ ಸಾಕು ಸರ್. ನೋಡಿ sir,
Okay, oh oh super sir. Second second ದಲ್ಲೇ ಆಗುತ್ತೆ ಸರ್ ಕೆಲಸ.
ನೋಡಿ ಸರ್, ಹೌದು ಸರ್, ನೋಡಿ ಸರ್, ನೋಡಿ ಸರ್, ಸೆಕೆಂಡ್ ಸರ್, ನಿಮ್ಗೆ ಸೆಕೆಂಡ್ ಆಯ್ತು ನೋಡಿ.
ಸೆಕೆಂಡ್ಗಳಲ್ಲಿ ಕೆಲಸ.
ಮೂರು ಕ್ಯಾರೆಟ್ ಹಾಕಿದ್ರೆ ಮೂರು ಸೆಕೆಂಡಿಗೆ ಒಂದು ಸೆಕೆಂಡ್ ಕೂಡ ಆಗಿಲ್ಲ, ಬೇಗ ಆಗ್ಬಿಟ್ಟಿದೆ ನೋಡಿ ಸರ್.
ಓಹೋ, ಒಂದ್ ಓಕೆ, ಸೂಪರ್. ಎಷ್ಟು ನೀಟಾಗಿ ಬಂದಿದೆ ಅಲ್ಲ ಸರ್, ಅಲ್ವಾ?
ಸ್ಲೈಸಸ್, ಹೌದು ಸರ್, ನೀವು ಸ್ಲೈಸಸ್ ನೋಡಿ ಸರ್, ಗೊತ್ತಾಗುತ್ತೆ ಕಾಣ್ತದೆ ಸರ್.
ವೀಕ್ಷಕರು ನೋಡಿ ಕಾಣ್ತಿದೆ ಎಷ್ಟು ನೀಟಾಗಿ ಬಂದಿದೆ, ನಿಮ್ಗೆ ಲೈವ್ ಆಗಿ ತೋರ್ಸ್ತಾ ಇದೀವಿ ಅಲ್ವಾ?
ಇದೇ ಈ ತರಕಾರಿ ಮಾತ್ರ ಅಲ್ಲ ಸರ್, ಯಾವ್ದು ತರಕಾರಿ ಬೇಕಂದ್ರೆ ನೋಡಿ ಸರ್, ಇದೇ ತರ ನಿಮ್ಗೆ ಯಾವ್ದು ತರಕಾರಿ ಬೇಕಂದ್ರೆ ಈ ತರ ಮಾಡಿಸ್ಕೋಬಹುದು ಸರ್.
ಅಲ್ವಾ ಅಲ್ವಾ?
ಎಕ್ಸಾಂಪಲ್ ನೋಡಿ, ಒಂದು ಇದು ಕೂಡ ಹಾಕಿ ತೋರಿಸ್ತಾ ಇದೀನಿ ನೋಡಿ.
ಓಕೆ
ದಪ್ಪ ಇರ್ತದೆ ಅಂದ್ರೆ ಈ ತರ ಹಾಕಿ ಸರ್ ಅಷ್ಟೇ, ಓಕೆನಾ?
ಓಕೆ, ಜಾಸ್ತಿ ದಪ್ಪ ಇದ್ರೆ ಅಲ್ಲಿ ಹಾಕ್ಬೇಕು.
ಹೌದು ಸರ್, ಅದಕ್ಕೆ ದೊಡ್ಡದು ಕೊಡ್ತಾ ಇದ್ದೀನಿ
ವೀಕ್ಷಕರು ನೋಡಿ ಹಾಕ್ತಿದ್ದಾರೆ ಮೂಲಂಗಿ. ಓ, ಸೆಕೆಂಡ್ ಸೆಕೆಂಡ್ಗಳಲ್ಲೇ ಆಗುತ್ತೆ.
ಅಷ್ಟೇ ಸರ್.
ಸೂಪರ್.
ನೋಡಿ ಸರ್, ಕ್ಯಾರೆಟ್ ಹಾಕಿದ ತಕ್ಷಣ ಮುಳ್ಳಂಗಿ ಹಾಕಿದ್ದೀನಿ.
ಓಕೆ, ಓ ಮೂಲಂಗಿ ವೀಕ್ಷಕರೇ ನೋಡಿ.
ಸ್ಲೈಸಸ್ ನೋಡಿದ್ರೆ ಗೊತ್ತಾಗುತ್ತೆ ನಿಮ್ಗೆಲ್ಲ, ಓಕೆನಾ?
ಓಕೆ, ಸೂಪರ್ ಸರ್ ಅಲ್ವಾ?
ಸೊ ಇದೇ ರೀತಿ ಯಾವ್ದು ತರಕಾರಿ ಬೇಕಂದ್ರೆ ಈ ತರ ಸ್ಲೈಸಸ್ ಮಾಡ್ಕೋಬಹುದು ಸರ್ ನಾವು.
ಓಕೆ ಅಲ್ವಾ?
ಹೌದು ಸರ್, ತೆಗೆದು ನೋಡಿ ಸರ್, ಅಷ್ಟೇ ಎತ್ತು ಬಿಡಿದ್ರೆ ಸಾಕು ಅಷ್ಟೇ.
ಓಕೆ, ಅಲ್ ಸಿಂಪಲ್. ಇಷ್ಟ ತೆಗೆದು ಸರ್ವ್ ಮಾಡ್ಕೋಬಹುದು ಕೆಳಗಡೆ.
ಹೌದು ಸರ್, ನೋಡಿ ಸ್ಲೈಸರ್ ಹಾಕಿದ್ದೀನಿ.
ಹೌದು.
ಸೊ ಈಗ ಸ್ಲೈಸರ್ ನೋಡಿ ಈ ತರ ರಿಮೂವ್ ಮಾಡ್ಬಿಡ್ಬೋದು ಸರ್. ಸೊ next ನಾನು French fry cutting sir.
Okay, French fry.
So French fry cutting blade.
Okay, ಸಿಂಪಲ್.
So same ಅದೇ ತರ ಸರ್, ಅಷ್ಟೇ ಲೈಟ್ ಪ್ರೆಸ್ ಮಾಡಿ ಸರ್, ಲಾಕ್ ಆಗುತ್ತೆ ಅಷ್ಟೇ ಸರ್.
ಇಷ್ಟೇ ಹಾಕೊಂಡು ಇದು ಮಾಡಿದ್ರೆ ಮುಗ್ದೋಯ್ತು. ಯಾವ್ದು ಬೇಕೋ ಅದನ್ನ ಹಾಕೋಬೋದಲ್ವಾ?
ಈ ಬ್ಲೇಡ್ ಹಾಕ್ತಾ ಇದೀನಿ ಫ್ರೆಂಚ್ ಫ್ರೈ ಕಟಿಂಗ್ಗೆ.
ಓಕೆ,
ಈಗ ಮಕ್ಕಳೆಲ್ಲ ತುಂಬಾ ಇಷ್ಟ ಆಗುತ್ತೆ ಸರ್. ಫ್ರೆಂಚ್ ಫ್ರೈ ಹೋಟೆಲ್ ಹೋಗಿ ತಗೊಳ್ತಾರೆ, ರೆಗ್ಯುಲರ್ ಎಲ್ಲಿ ಹೋದ್ರೆ ಫ್ರೆಂಚ್ ಫ್ರೈ ಕೇಳ್ತಾರೆ. ಸೊ ನಾವು ಮನೇಲಿ ಆರಾಮಾಗಿ ಕಟಿಂಗ್ಸ್ ಮಾಡಿ ಮಾಡ್ಕೊಡ್ಬೋದು.
ಹೌದು.
ನೋಡಿ ಏನಿಲ್ಲ ಸರ್, ಇದು ಒಳಗಡೆ ಹೋಗಿ ಸರ್ ಈ ತರ ಕಟ್ ಮಾಡ್ಕೊಳ್ಳಿ sir.
ಓಕೆ
Price pieces just ಹಾಕ್ಬಿಟ್ಟು ಒಂದು ಪ್ರೆಸ್ ಕೊಟ್ಟಿದ್ರೆ ಬೇ ಡಬಲ್ ಪೀಸ್ ಬರ್ತದೆ.
okay okay
ನೀವು ಸ್ಲೋ ಬಿಟ್ಟಿದ್ರೆ ಅಂದ್ರೆ ಸಣ್ಣ ಪೀಸ್ ಬರ್ತದೆ ಅಷ್ಟೇ ನೋಡಿ.
ಓಕೆ ಹೇಳುವಾಗ ಫ್ರೆಂಚ್ ಫ್ರೈ ಅಂತ ಹೇಳಿ ಸ್ಟಾರ್ಟ್ ಸರ್.
ಹೌದು ಸರ್, ನೋಡಿ Sir French fry cutting.
ಓ ವೀಕ್ಷಕರು ನೋಡಿ ಕಾಣ್ತಿದೆ French fry. Okay, second ಸೆಕೆಂಡ್ಗಳೆಲ್ಲ ಆಗ್ತಿದೆ ಸರ್ ಅಲ್ವಾ?
ಹೌದು ಸರ್, ಇದು ಕಟ್ಟಿಂಗ್ ಇದು ಹಾಕಿ ಪ್ರೆಸ್ ಮಾಡ್ಬೇಕು ಸರ್, ಆವಾಗನೇ ಕಟ್ಟಿಂಗ್ ದಪ್ಪ ಬರ್ತದೆ.
ಓಕೆ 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 ಸಣ್ಣ ಬರುತ್ತೆ.
ನೀವು ಸ್ಲೋ ಬಿಟ್ಟಿದ್ರೆ ಸಣ್ಣ ಬರ್ತದೆ ಅಷ್ಟೇ.
ಓಕೆ ಅಷ್ಟೇ.
ನೋಡಿ ಸರ್, ಇದು ಬಂದು ಫ್ರೆಂಚ್ ಫ್ರೈ ಕಟ್ಟಿಂಗ್ ಆಗಿದೆ ಸರ್. ಇದು ನೋಡಿ ಸರ್, ತೋರಿಸ್ತೀನಿ ನೋಡಿ ಸರ್.
ಓಕೆ, ಓ ಸೂಪರ್.
ನಾನು ಡಬ್ಬ ಬಿಟ್ಟಿದ್ದಕ್ಕೆ ಎಷ್ಟು ಕಟ್ಟಿಂಗ್ ಡಬ್ಬ ಬಂದಿದೆ ಸರ್.
ಓಕೆ ಅಲ್ವಾ? ವೀಕ್ಷಕರು ನೋಡಿ ಕಾಣ್ತಿದೆ ಫ್ರೆಂಚ್ ಫ್ರೈ ಕಟಿಂಗ್ ಎಷ್ಟು ನೀಟಾಗಿ ಆಗಿದೆ ಅಂತ ಕಾಣ್ತಾ ಇದೆ. ನೀವು ಎಷ್ಟು ಫಾಸ್ಟ್ ಮೂವಿಂಗ್ ಮಾಡಿದ್ರೆ ಅಷ್ಟು ಬೇಗ ಇದಾಗುತ್ತೆ ಅಲ್ವಾ?
ಸೊ ಈ ತರ ಹೌದು ಸರ್, ಹೌದು ಸರ್.
ಓಕೆ, ನೀಟಾಗಿ ಬಂದಿದೆ ಸರ್.
ನೀವು ಪ್ರೆಸ್ ಮಾಡಿ ಹಾಕಿದ ತಕ್ಷಣ ಕಟ್ಟಿಂಗ್ ಪ್ರೆಸ್ಸಿಂಗ್ ಕೊಟ್ಟಿದ್ರೆ ಅಂದ್ರೆ ಕಟಿಂಗ್ ಆಗುತ್ತೆ ಸರ್.
ಫ್ರೆಶ್ ಮಾಡ್ಬೇಕಲ್ವಾ? ಓಕೆ,
ಸೊ ನೆಕ್ಸ್ಟ್ ನೋಡಿ ಸರ್, ಸ್ಕ್ರಬ್ ಮಾಡಿ ಮಾಡ್ತಾರಲ್ಲ ಸರ್, ಸೊ ಅದೆಲ್ಲ ಹೌದು ಸರ್.
ಹೌದು, ಸ್ಕ್ರಬ್ ಈ ತರ ಎಲ್ಲ ಉದ್ದ ಹಿಂಗ್ ಹಿಂಗ್ ಇದ್ ಮಾಡ್ತಾರಲ್ವಾ ಅಲ್ವಾ?
ಸೊ ಅದೆಲ್ಲ ಹೌದು ಹೌದು ಸರ್, ಅದಕ್ಕೆ ಇದು ಈ ಬ್ಲೇಡ್ ಸರ್.
ಓಕೆ
ಇದನ್ನು ಕೂಡ ಹಂಗೇನೆ ಸರ್, ಏನಿಲ್ಲ ಸರ್, ಜಸ್ಟ್ ಆನ್ ಮಾಡ್ತೀರಾ ನೋಡಿ ಸರ್.
ಓಕೆ ಓಹೋ, ಕಾಯಿ ತುರಿಯೋದು ಅಂತಾರಲ್ಲ, ತುರಿಯೋದು ಸ್ಕ್ರಬ್ಬರ್.
ಹೌದು ಸರ್,
ಓಕೆ ಓಕೆ, ತುರಿಯೋದು ಅಂತ ಹೇಳ್ತಾರೆ ಸರ್ ನಮ್ ಕಡೆ ಎಲ್ಲ.
ನೋಡಿ ಸರ್, ಹೌದು ತುರಿಯೋದೇನೆ ಸರ್.
ಕಾಯಿ ತುರಿಯೋದು, ಸ್ಕ್ರಬ್ಬರ್ ಈ ತರ ಎಲ್ಲ ಹೇಳ್ತಾರೆ. ಎಷ್ಟು ವೀಕ್ಷಕ ನೋಡಿ, ನೋಡ್ಬೋದು ಸರ್, ಕೈ ಹಾಕ್ಬೋದಾ?
ಯಾವ್ದು ಬೇಕಂದ್ರೆ ನೋಡಿ ಸರ್. ಹೌದು, ಆಗ್ಬೋದು ಆಗ್ಬೋದು ಸರ್ ನೋಡಿ.
ಏನ್ ಸರ್ ಇದನ್ನ ಅಲ್ವಾ?
ಹೌದು ಸರ್, ಇದು ಚೆನ್ನಾಗಿ ಇನ್ನೂ ಸ್ಮಾಲ್ ಬೇಕಂದ್ರೂ ಮಾಡ್ಕೋಬಹುದು ಸರ್.
ಎಷ್ಟು ನೀಟಾಗಿ ಆಗಿದೆ.
ನಾನು ಅದನ್ನು ಹೌದು, ಅದು ಬೇರೆ ಬ್ಲೇಡ್ ಇದೆ, ಇನ್ನೂ ಸ್ಮಾಲ್ ಸೈಜ್ ಬೇಕಂದ್ರೂ
ಇನ್ನು ಸ್ಮಾಲ್ ಬೇಕಾದ್ರೆ ಮಾಡ್ಕೋಬೋದಾ? ಓಕೆ ಓಕೆ ವೀಕ್ಷಕ ನೋಡಿ, ಸ್ಕ್ರಬ್ಬರ್ ನೋಡಿ ಕಾಣ್ತಾ ಇದೆ ನಿಮ್ಗೆ ಎಷ್ಟು ನೀಟಾಗಿ ಆಗ್ತಿದೆ ಅಂತ. ಚಿಕ್ಕದಾಗಿ ಆಯ್ತಲ್ಲ ಸರ್ ಎಲ್ಲ?
ಹೌದು, ಇದು ಚಿಕ್ಕದಾಗುತ್ತೆ ಸರ್. ನೋಡಿ ಸರ್,
ಓಕೆ,
ನೋಡಿ ಸರ್, ಅದಕ್ಕಿಂತ ಸ್ವಲ್ಪ ಈ ಫ್ರೆಂಚ್ ಫ್ರೈ ಎಲ್ಲ ಕೂಡ ಇದೇ ತರ ನಿಮ್ಗೆ ಸಣ್ಣದು ಚಿಪ್ಸ್ ಎಲ್ಲ ಮಾಡ್ತಾರಲ್ಲ ಸರ್, ಪೊಟೊಟೊ ಆಲೂಗಡ್ಡೆ ಇದೇ ತರ ಮಾಡ್ಕೋಬಹುದು ಸರ್ ನೋಡಿ.
ಹೌದು, ಓಕೆ ಓಕೆ, ಹೌದು ಹೌದು, ಮಾಡ್ಕೋಬೋದಲ್ವಾ? ಓಕೆ
ಸರ್ ಇದು ಮೈನ್ ಸರ್, ಕಾಯ್ತಿರೋದು ಸರ್.
ಓಕೆ ಓಕೆ ಸೇಮ್ ಇಷ್ಟೇ ಮಿಕ್ಸಿಗೆ ಹಾಕೋಬೇಕು.
ಸೊ ನಿಮಗೆ ನೋಡಿ ಸರ್, ಅಷ್ಟೇ ಮಿಕ್ಸಿಗೆ ನೋಡಿ ಇದೆಲ್ಲ ತೆಗೆದ್ಬಿಡಿ, ತೆಗೆದ್ಬಿಟ್ಟು ನೋಡಿ ಇದು attachment ಮಾತ್ರ ಕೆಳಗಿರುತ್ತೆ, ಅದ್ರ ಮೇಲ್ಗಡೆ ಇದನ್ನ ಹಿಂಗೆ ಫಿಟ್ ಮಾಡ್ಕೋಬಹುದು ಸರ್ ಅಷ್ಟೇ ಅಷ್ಟೇ ಸಿಂಪಲ್ ಸರ್.
ಓಕೆ, ಹಾ, ಇಷ್ಟೇ ಸಿಂಪಲ್. ಅವ್ರು ನಾರ್ಮಲ್ ಅವ್ರ ಹತ್ರ ಇರುವಂತ ಮಿಕ್ಸಿಗೆ.
ಹೌದು ಸರ್, ನಾರ್ಮಲ್ ಮಿಕ್ಸಿಗೆ ಫಿಟ್ ಮಾಡಿ ನೋಡಿ ಈ ತರ ನಿಮ್ಗೆ ಇದು ಬೇಸ್ನ ಫಿಟ್ ಮಾಡ್ಬೇಕು ಸರ್.
ಓಕೆ, ತೆಂಗಿನಕಾಯಿ ಇರುತ್ತೆ ಬೇಸ್, ಹೌದು, ಕೆಳಗಡೆ ಹಾ ಮೇಲ್ಗಡೆ ಫಿಟ್ ಮಾಡ್ಬೇಕು ಸರ್.
ಗೇರ್ ಬಾಕ್ಸ್ ಅಂತ ಇದನ್ನ ಫಿಟ್ ಮಾಡಿ ಮೇಲ್ಗಡೆ ಫಿಟ್ ಮಾಡ್ಕೊಳ್ಳಿ. ನೋಡಿ ಸರ್, ತೆಂಗಿನಕಾಯಿ
ಈ ತರ ಇದ್ರೆ ತುರಿಯುತ್ತಾ ಕಾಯಿ?
ಯಾವ್ದು ಬೇಕಂತ ತಿಳಿಯುತ್ತೆ ನಿಮ್ಗೆ, ನಿಮ್ಗೆ ಕಾಯ್ದಿದ್ದನು ತಿಳಿತದೆ, ಇದನ್ನು ತಿಳಿತದೆ ಸರ್.
ಓಕೆ ಓಕೆ ಓಕೆ,
ತೋರಿಸಿ ನೋಡಿ ಸರ್, ಜಸ್ಟ್ ಆನ್ ಮಾಡ್ತೀನಿ ಸರ್. ನಿಮ್ಗೆ ಸ್ಪೀಡ್ ಬೇಕಂದ್ರೆ ಎರಡು ಕೂಡ ಇಟ್ಕೋಬಹುದು, ಒಂದು ಕೂಡ ಇಟ್ಕೋಬಹುದು ಸರ್.
ಯಾವ ತರ ಬೇಕು ವೀಕ್ಷಕರು ನೋಡಿ ಸೂಪರ್ ಆಗಿ ತುರಿತಾ ಇದೆ ಸರ್ ಕಾಯಿ ಎಲ್ಲ.
ಸರ್
ವೀಕ್ಷಕರು ನೋಡಿ ಕಾಣ್ತಾ ಇದೆ ನಿಮಗೆ ಕಾಯಿ ಯಾವ ತರ ತುರಿತಾ ಇದೆ ಅಂತ ಹೇಳಿ.
ನೋಡಿ ಸರ್, ನೋಡಿ ಸರ್,
ಓಕೆ, ಒಂದ್ ಮೂವತ್ ಸೆಕೆಂಡ್ ಆಗಿಲ್ಲ ಅಲ್ವಾ?
ಹೌದು ಸರ್.
ಹೇಳಿ ಇನ್ನೊಂದ್ಸರಿ.
ಸರ್ ನೋಡಿ ಸರ್, ಮೂವತ್ತು ಸೆಕೆಂಡ್ ಕೂಡ ಆಗಿಲ್ಲ, ಫುಲ್ ನಿಮ್ಗೆ ಇದಾಗಿದೆ.
ಓಕೆ, ಕಾಯಿ ಎಲ್ಲ ತುರಿದು ಏನಂತಂದ್ರೆ ಕೊಟ್ಬಿಟ್ಟಿದೆ ಅಲ್ವಾ?
ಹೌದು ಸರ್, ಹೌದು ಸರ್, ಹೌದು ಸರ್.
ಮನೆಯಲ್ಲಿ ಅಮ್ಮಂದ್ರೆ ಏನ್ ಬೇಕಾದ್ರೂ ಮಾಡ್ಕೋಬೋದಲ್ವಾ?
ಮನೆಯಲ್ಲಿ ಏನ್ ಬೇಕಾದ್ರೆ ಮಾಡ್ಕೋಬಹುದು ಖಂಡಿತಾಗಿ ಸರ್.
ಬರೀ ಮೂವತ್ ಸೆಕೆಂಡ್ ಅಲ್ಲಿ ಕಾಯಿ ತುರಿಯುತ್ತೆ, ಟೆನ್ಷನ್ ಇಲ್ಲ ಅಲ್ವಾ?
ನೀವು ಮನೆಗೆ ಅಂದಿಲ್ಲ, ಇದು ಬಂದು attachment ಫುಲ್ ಕಮರ್ಷಿಯಲ್.
ಓಕೆ
ನಿಮ್ ಯಾವ್ದು ಮಿಕ್ಸಿ, ಕಮರ್ಷಿಯಲ್ ಮಿಕ್ಸಿ, ಮನೆ ಮಿಕ್ಸಿ ಯಾವ್ದಲ್ಲಿ ಬೇಗ ಅಟ್ಯಾಚ್ ಆಗುತ್ತೆ.
ಓಕೆ,
ನಾವು ಕೊಡೋದು ನಿಮ್ಗೆ ಮನೆಗೂ ಯೂಸ್ ಆಗುತ್ತೆ, ಕಮರ್ಷಿಯಲ್ ಯೂಸ್ ಆಗುತ್ತೆ ಈ ಮಿಕ್ಸಿ.
ಎರಡು ಯೂಸ್ ಆಗುತ್ತೆ.
ಹೌದು, ಸೆವೆನ್ ಫಿಫ್ಟಿ ವಾಟ್ಸ್ ಮಿಕ್ಸಿ ಬರ್ತದೆ ನೋಡಿ ಸರ್. ಇದು ಬಂದು ನಿಮ್ಗೆ ಜ್ಯೂಸ್ ಸರ್. ಈಗ ಬೇಸಿಗೆಗಾಲ ಬರುತ್ತಲ್ವಾ, ಬೇಸಿಗೆಗಾಲದಲ್ಲಿ ನಿಮ್ಗೆ ಈಗ ನೋಡಿ ಎಲ್ಲರಿಗೆ ನಿಮ್ಗೆ ಬ್ಯಾಂಗ್ಳೂರಲ್ಲಿ ಎಷ್ಟು ಬಿಸಿ ಹೊಡಿತದೆ ಗೊತ್ತಾಗುತ್ತಲ್ಲ ಸರ್.
ಹೌದು, ನ್ಯಾಚುರಲ್ ಜ್ಯೂಸ್
ಎಲ್ಲ ಜ್ಯೂಸ್, ನಮ್ದು ಜ್ಯೂಸ್ ಬೇಕಾದ್ರೆ ಜಾಸ್ತಿ ಹೋಗ್ತಾ ಇದೆ. ಸೊ ಅದೇ ರೀತಿ ಇದು ಇಲ್ಲ, ಇದರಲ್ಲಿ ನಮ್ಗೆ ಎಲ್ಲ ಬೇಕಂದ್ರೆ ಅವ್ರಿಗೆ ಜ್ಯೂಸಸ್ ಬರ್ತದೆ.
all in one ಅಲ್ಲಿ ಸಿಗುತ್ತೆ.
ಇದು ನಿಮ್ಗೆ ಸಿಟ್ರಸಿನ್ ಜ್ಯೂಸ್ ಸರ್. ಈಗ ನಿಮ್ಗೆ ತಾಳಂಬಿ, ಮೊಸಂಬಿ, ಆರೆಂಜ್ ಇದೆಲ್ಲ ಬಂದು ಇದರಲ್ಲಿ ಮಾಡ್ಕೋಬಹುದು ನೋಡಿ ಸರ್.
ಓಕೆ,
ಏನಿಲ್ಲ, ನಿಮ್ಗೆ ಇದೆಲ್ಲ ಮಾಡ್ಬೇಕಾಗಿಲ್ಲ, ಸ್ಕಿನ್ ಮಾಡ್ಬೇಕಾಗಿಲ್ಲ ಸರ್. ಎರಡೆರಡು ಪೀಸ್ ಕಟ್ ಮಾಡ್ತೀನಿ ಈ ತರ ಅಷ್ಟೇ ಸರ್.
ಇಷ್ಟೇ.
ಎರಡೆರಡು ಪೀಸ್ ಕಟ್ ಮಾಡ್ಬಿಟ್ಟು ನೋಡಿ ಜಸ್ಟ್ ಆನ್ ಮಾಡ್ಬಿಟ್ಟು ಇಟ್ಕೊಂಡಿದ್ರೆ ಸಾಕು ಸರ್.
ಓಕೆ, ಮೇಲೆ ಇಟ್ಕೋಬೇಕಾ?
ಹೌದು ಸರ್. ನೋಡಿ
ಓಕೆ, ತೋರಿಸಿ ಸರ್ ವೀಕ್ಷಕರಿಗೆ. ವೀಕ್ಷಕರು ನೋಡಿ ಕಾಣ್ತಿದೆ ನಿಮ್ಗೆ ಯಾವ ತರ ಆಗಿದೆ ಅಂತ ಹೇಳಿ.
ನೋಡಿ ಎಲ್ಲ ಪ್ಯೂರ್ ಜ್ಯೂಸ್ ತೆಗೆದ್ಬಿಟ್ಟಿದೆ ಸರ್, ಏನಿಲ್ಲ ಸರ್.
ಪ್ಯೂರ್ ಜ್ಯೂಸ್ ಎಲ್ಲ ಹೋಗಿದೆ, ಏನ್ ಉಳ್ಕೊಂಡಿಲ್ಲ ಇದ್ರಲ್ಲಿ.
ನೋಡಿ ಗ್ಲಾಸ್ ಅಲ್ಲಿ ಹಂಗೆ ಚೇಂಜ್ ಮಾಡ್ಕೋಬಹುದು ನೋಡಿ ಸರ್.
ಓಕೆ ಓಕೆ
ಈಗ basically natural juice sir. So ನಿಮ್ಗೆ ತುಂಬಾ ಹೆಲ್ತಿ ಜ್ಯೂಸ್.
okay,
ಮನೆಯಲ್ಲಿ ನಿಮ್ಗೆ ಸಾಲಡ್ ಮಾಡ್ಕೊಂಡು ಜ್ಯೂಸ್ ಕುಡಿದ್ರೆ ಸಾಕು ಬೆಳಗ್ಗೆ ಬೆಳಗ್ಗೆ.
ಹೆಲ್ದಿ ಅಲ್ವಾ? ಓಕೆ, ಹೌದು ಸರ್, ಈಗ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಇದು ಅಲ್ವಾ?
ಸೊ ಮನೆಯಲ್ಲಿ ಎಲ್ಲರಿಗೆ ಮ್ಯಾಚ್ ಆಗುತ್ತೆ ಸರ್.
ಫೋರ್ ಜಿ ಹೆಸರಲ್ಲಿ ಅಷ್ಟೇ ಇಲ್ಲ, ಕೆಲಸದಲ್ಲೂ ಫೋರ್ ಜಿ ಇದೆ ಇದು.
ಕೆಲ್ಸದಲ್ಲಿ ಫೋರ್ ಜಿ ಇದೆ, ಮತ್ತೆ ಫಾಸ್ಟ್ ನಿಮ್ಗೆ ಸೆಕೆಂಡ್ಸ್ ಅಲ್ಲಿ ಎಲ್ಲ ಆಗುತ್ತೆ. ನಿಮ್ಗೆ ಎಲ್ಲ ಬಂದು ಟೈಮಿಂಗ್ ಏನಲ್ಲ ಸರ್. ನೋಡಿ pure juice sir, healthy juice ಇದೆ ಸರ್.
Okay, pure juice
ನೆಕ್ಸ್ಟ್ ಬಂದು ಹಿಟ್ಟು ಕಲ್ಸೋದು ಸರ್.
ಹಿಟ್ಟು ಕಲ್ಸೋದು ಅದೇ ಒಂದು ದೊಡ್ಡ ಸವಾಲು ಅಮ್ಮಂದ್ರಿಗೆ, ಟೈಮ್ ಹಿಡಿಯುತ್ತೆ ಅಂತ ಹೇಳ್ತಾರೆ.
ಹಾ, ಅಕ್ಕಿ ರಾಗಿ ಯಾವ್ದು ಯಾವ್ದು ಸರ್ ದೊಡ್ಡ ಸವಾಲು ಸರ್. ನೋಡಿ ಸರ್, ಇದು ಇದು attachment ನೋಡಿ ಸರ್, ಏನಿಲ್ಲ ಈ ತರ ಇದು ಪುಷ್ ಪುಷ್ ಮಾಡಿದ್ರೆ ಬರುತ್ತೆ, ಆಚೆ ಬಂದ್ಬಿಡ್ತದೆ.
ಹ್ಮ್, ಸಿಂಪಲ್.
ಯಾಕಂದ್ರೆ ಇದರಲ್ಲಿ ಎರಡು ಮೂರು attachment ಮಾಡಬೇಕು. ಒಂದು chopping ಮಾಡ್ಕೋಬಹುದು, ಹಿಟ್ಟು ಕಲ್ಸೋದು.
Okay ಓಕೆ,
ಅದೇ ತರ ನಿಮ್ಗೆ ಇದು ಸರ್ ಬೀಟಿಂಗ್ ಮಾಡೋದು. ಮೂರಿಗೆ ಇದೇ ತರ ಒಳಗಡೆ ಹಾಕಿ ನೋಡ್ತೀರಾ, ಲಾಕ್ ಮಾಡ್ಕೊಳ್ತೀನಿ ಸರ್ ಅಷ್ಟೇ ಸರ್.
beating. Okay, ಅಷ್ಟೇ, ಲಾಕ್ ಸಿಂಪಲ್. ಓಕೆ ಓಕೆ
ಸೇಮ್ ಅದೇ ತರ ಸರ್, ಈ ತರ ಇದು ಇಡ್ತಾ ಇದ್ದೀನಿ ಮೇಲ್ಗಡೆ ಈ ಕಂಟೈನರ್ ಸರ್.
ಓಕೆ ಓಕೆ,
ನೋಡಿ ನೆಕ್ಸ್ಟ್ ಇದು
ಹೌದು.
ನೋಡಿ ಸರ್, ಹಿಟ್ಟು ಕಲ್ಸೋದು ಸರ್.
ಓಕೆ,
ಸೊ ಈಗ ಅಮ್ಮಂದ್ರಿಗೆಲ್ಲ ನೋಡಿ ಸರ್, ನಿಮ್ಗೆ ಹಿಟ್ಟು ಕಲ್ಸೋದು ದೊಡ್ಡ ಕಲ್ಸ ಆಗ್ಬಿಡ್ತದೆ. ಈಗ ನೋಡಿ ರಾಗಿ ಹಿಟ್ಟಿದೆ, ಅಕ್ಕಿ ಯಾವ್ದು ಬೇಕಾದ್ರೆ ಅಲ್ಲಿ ಕಲ್ಸ್ಬೋದು, ಸೆಕೆಂಡ್ಸ್ ಅಲ್ಲಿ ಕಲ್ಸ್ಬೋದು.
ಹೌದು, ಟೈಮ್ ಇರಲ್ಲ, ಜೋಳ ಹಿಟ್ಟು ಹೌದು ಅಲ್ವಾ?
ನೋಡಿ ಇದು ಬಂದು ತ್ರೀ ಹಂಡ್ರೆಡ್ ಗ್ರಾಮ್ಸ್, ಅದೇ ಕಾಲ್ ಕೆಜಿ ಮೇಲೆ ನಿಮ್ಗೆ ಕಲ್ಸ್ತಾ ಇದ್ದೀನಿ.
ಓಕೆ ಓಕೆ, ಗೋಧಿ ಹಿಟ್ಟು.
ಸೊ ಇದರಲ್ಲಿ ಹಾಕ್ಬೋದು ಸರ್ ನಿಮ್ಗೆ ಈ ತರ. ಹೌದು, ಗೋಧಿ ಹಿಟ್ಟಿದು ಇದೇ ತರ ಅಕ್ಕಿ ರಾಗಿ ಎಲ್ಲಾನು ಕಲ್ಸ್ಬೋದು ನಿಮ್ಗೆ ಬೇಕಾದ್ರೆ.
ಓಕೆ, ಯಾವ್ದು ಬೇಕಾದ್ರೆ ಕಲ್ಸ್ಬೋದು.
ಹೌದು ಸರ್, ಬೇಕಾದ್ರೆ ಹಿಟ್ಟು ನೀವು ಹಾಕೊಳ್ಳಿ. ಸೊ ಓಕೆನಾ. ಸಾಲ್ಟು ಆಯಿಲ್ ಬಂದು ಲಾಸ್ಟಲ್ಲಿ ಹಾಕೋಬಹುದು ಸರ್.
ಓಕೆ, ಇಷ್ಟೇ.
ನೋಡಿ ಸರ್, ಜಸ್ಟ್ ಇದನ್ನ ಹಾಕ್ಬಿಟ್ರೆ ಸಾಕು ಸರ್. ಇದು ಕಡೆಂದು ನೀರು ಹಾಕಿದ್ರೆ ಸಾಕು ಸರ್.
ಓಕೆ,
ಈಗ ನೀರು ಬಂದು ನಿಮ್ಗೆ ಮೆಷರಿಂಗ್ ಕಪ್ ಇದೆ, ಅಪ್ಪ ಹಂಗೆ ಕೂಡ ಹಾಕೋಬಹುದು ಬೇಕಷ್ಟು.
ಹಾ, ಮೆಜರ್ಮೆಂಟ್ ಗೊತ್ತಾಗ್ತಿದಿಲ್ಲ ಅಂದ್ರೆ
ಇಲ್ಲ ನಿಮ್ಗೆ ಮೆಷರ್ಮೆಂಟ್ ಗೊತ್ತಾಗ್ಮೇಲೆ ಒಂದ್ ಈಗ ತ್ರೀ ಹಂಡ್ರೆಡ್ ಗ್ರಾಮ್ ಸಾಲ್ಟ್ ಹಾಕಿದ್ದೀನಿ.
ಹೌದು.
ಸೊ ನಿಮ್ಗೆ ಇದರಲ್ಲಿ ನೋಡಿ ಎಷ್ಟು ನೀರು ಬೇಕೋ ಅದು ನೀವು ಕನ್ಸಲ್ಟ್ ಮಾಡ್ಕೋಬಹುದು. ಟೂ ಫಿಫ್ಟಿ ಗ್ರಾಮ್ ನೀರು ತಗೊಂಡಿದ್ದೀನಿ.
ಓಕೆ,
ಅದರಲ್ಲಿ ಎಷ್ಟು ಬೇಕೋ ಉಳಿತದೋ ಅದು ನೀವು ನೋಡ್ಕೋಬಹುದು. ಅಪ್ರಾಕ್ಸಿಮೇಟ್ ಮಿಕ್ಸಿಂಗ್ನೆ ನಿಮ್ಗೆ ಗಟ್ಟಿ ಬೇಕಾ ಗಟ್ಟಿ, ಇದು ಬೇಕಾ ಇದು ಅಷ್ಟೇ ಸರ್.
ಯಾವ ತರ ಬೇಕು ಅವ್ರಿಗೆ ಆ ತರ ಮಾಡ್ಕೋಬೋದು.
ಹೌದು ಸರ್, ಈ ತರ ನೋಡಿ ಆನ್ ಮಾಡ್ತೀನಿ, ಈ ನೀರು ಹಾಕ್ತಾ ಇದ್ದೀನಿ ಸರ್.
ಓಕೆ ಓಕೆ, ಓಕೆ, ಹಿಟ್ಟು ಕೆಲಸ ಇದೆ ಸರ್ ಈಗ ಅಲ್ವಾ ಮಷೀನ್? ವೀಕ್ಷಕರು ನೋಡಿ, ಹಿಟ್ಟು ಕೆಲಸ ಇದೆ.
ನೋಡಿ ಸರ್, ನೋಡಿ ಸರ್ ವೀಕ್ಷಕರೇ, ಹಿಟ್ಟು ಕಲ್ಸ್ತಾ ಇದೆ.
ಓಕೆ, ಅಮ್ಮಂದ್ರಿಗಿನ್ನ ಟೆನ್ಷನ್ ಫ್ರೀ
ನಿಮ್ಗೆ ಗೊತ್ತಾಗುತ್ತೆ, ಎಲ್ಲರಿಗೂ ಯೂಸ್ ಆಗುತ್ತೆ ಸರ್.
ಅಲ್ವಾ? ಆಲ್ಮೋಸ್ಟ್ ರೆಡಿ ಆಗ್ತಿದೆ ಅಲ್ವಾ ಸರ್?
ಹೌದು, ಆಲ್ಮೋಸ್ಟ್ ರೆಡಿ ಆಗಿದೆ ನೋಡಿ ಸರ್. ಇದ್ರ ಆಗಿದ ಮೇಲೆ ಆಫ್ ಮಾಡಿ ನೋಡಿ, ಗೊತ್ತಾಗುತ್ತೆ ನಿಮ್ಗೆ ಹಿಟ್ಟು ಕಲ್ಸಿತ್ತು.
ಓಕೆ. ಓ ಏನ್ ಸರ್, ಮನೆಯಲ್ಲಿ ಅಮ್ಮಂದ್ರೆ ಹೆಂಗ ಹಿಟ್ಟು ಕಲಿಸ್ತಾರಲ್ವಾ ಆ ತರ ಆಗಿದೆ.
ಹೌದು ಸರ್, ನೋಡಿ ಸರ್ ಹೆಂಗಾಗಿದೆ ನೋಡಿ ಸರ್, ಖಂಡಿತ ಸೂಪರ್ ಆಗಿರುತ್ತದೆ.
ಓ ಹೋ ಏನ್ ಸರ್, ಮನೆಯಲ್ಲಿ ಸೇಮ್ ಅಮ್ಮಂದ್ರೆ ಕಲಿಸ್ದಂಗ ಆಗಿದೆ ಅಲ್ವಾ?
ಹೌದು ಸರ್, ಹೌದು ಸರ್, ನೋಡಿ ಸರ್, ಯಾವ್ದು ಅಂಟೋದಿಲ್ಲ.
ಓ ಹೋ ಹೋ ಚಪಾತಿ ಏನ್ ಬೇಕಾದ್ರೂ ಮಾಡ್ಕೋಬೋದಲ್ವಾ?
ನಿಮ್ ಮನೆಯಲ್ಲಿ ಹೆಂಗ್ ಕಲ್ಸ್ರ ಹಂಗ್ ಕಲ್ಸಿದ್ರು ಅಷ್ಟೇ.
ಚಪಾತಿ ಪೂರಿ ಮನೇಲಿ ಅಮ್ಮಂದ್ರೆ ಹೆಂಗ್ ಕಲಿಸ್ತಾರಲ್ವಾ ಅದೇ ತರ ಇದು ವೀಕ್ಷಕರು ನೋಡಿ ಲೈವ್ ಆಗಿ ತೋರಿಸ್ತಾ ಇದೀವಿ ಮಷೀನ್ ಅಲ್ಲಿ.
ಸೊ ನಿಮ್ಗೆ ಎಸ್ ಬಿ ಕನ್ಸಿಸ್ಟೆನ್ಸಿ ಇನ್ನೂ ಸ್ವಲ್ಪ ಲೂಸ್ ಬೇಕಾದ್ರೆ ಲೂಸ್ ಕಲ್ಸ್ಕೋಬಹುದು ಸರ್, ಓಕೆನಾ?
ಲೂಸ್ ಕಲ್ಸ್ಕೋಬೋದಲ್ವಾ?
ಸೊ ತುಂಬಾ ಚೆನ್ನಾಗಿ ಬರ್ತದೆ ನೋಡಿ ಸರ್.
ಓಕೆ ಓಕೆ ಓಕೆ
ಸೊ ಬಾಲು ಅಂಟೋದಿಲ್ಲ ನಿಮ್ ಕೈನಲ್ಲಿ. ನಿಮ್ಗೆ ಅಷ್ಟು ನಿಮ್ ನೀರ್ ಕರೆಕ್ಟಾಗಿ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ ಸರ್.
ಅಲ್ವಾ? ಮೆಜರ್ಮೆಂಟ್ ಗೊತ್ತಿದೆ ಅಲ್ವಾ?
ಲಾಸ್ಟ್ ಅಲ್ಲಿ ನಿಮ್ಗೆ ಇದಾಗುತ್ತೆ. ಚಪಾತಿ ಮೇಗರೆಲ್ಲ ನಮ್ಮ ಮಲ್ಟಿ ಮೇಗೆಲ್ಲ ತಗೊಂಡ್ರೆ ಇದರಲ್ಲಿ ಕಲ್ಸ, ಯಾಕಂದ್ರೆ ತುಂಬಾ ಜನ ಕಲ್ಸಕ್ಕೆ ಗೊತ್ತಾಗಲ್ಲ ಅಂತಾರೆ.
ಓಕೆ,
ಸೊ ಇದು ತಗೊಂಡ್ರೆ ಈಸಿಯಾಗಿ ಮಾಡ್ಕೋಬಹುದು ನೋಡಿ ಸರ್, ಅಷ್ಟೇ ರೆಡಿ ಆಯ್ತು.
ಹೌದು, ಈಸಿಯಾಗಿ ಆಗುತ್ತೆ, ಅದಕ್ಕೂ ಆಗುತ್ತೆ ಇದಕ್ಕೂ ಆಗುತ್ತೆ. ವೀಕ್ಷಕರೇ ನೋಡಿ, ಓ ಹೋ ಹೋ ಸೂಪರ್ ಸರ್. ಓಕೆ, ಲೈವ್ ಆಗಿ ತೋರಿಸಿದೀವಿ ಅಲ್ವಾ?
ಹೌದು ಸರ್. ನೋಡಿ ಸರ್, ಈ ಅಮ್ಮಂದ್ರಿಗೆ ಇಲ್ಲ ಹೋಟೆಲ್ ಇರಲಿ, ಕಮರ್ಷಿಯಲ್, ನಿಮ್ಗೆ ಯಾವ್ದು ಬೇಕಾದ್ರೆ ಇರ್ಲಿ ಸರ್, ಇದು ಬಂದು ಈರುಳ್ಳಿ ಇಲ್ಲ ತಕ್ಕರಿ ಎಲ್ಲ ಕಟ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ ಸರ್ ಚಾಪಿಂಗ್ ಮಾಡೋದು.
ಹೌದು,
ಸೊ ಇದೆಲ್ಲ ನಿಮ್ ಚಾಪಿಂಗ್ ನೋಡಿ ಸರ್, ಈರುಳ್ಳಿ ಹಾಕ್ತಾ ಇದ್ದೀನಿ. ಇದ್ರಲ್ಲಿ ನಿಮ್ಗೆ ವೆಜಿಟೇಬಲ್ಸ್ ಪಲ್ಯ ಮಾಡ್ತೀರಾ ಅಂದ್ರೆ ವೆಜಿಟೇಬಲ್ಸ್ ಕೂಡ ಹಾಕೋಬಹುದು ಸರ್.
ಸೆಕೆಂಡ್ಗಳಲ್ಲಿ ಏನ್ ಬೇಕಾದ್ರೆ ಹಾಕೋಬೋದು, ಸೆಕೆಂಡ್ಗಳಲ್ಲಿ ಆಗುತ್ತೆ ಅಂತೀರಾ?
ಸೆಕೆಂಡ್ ಹೌದು ಸರ್, ಏನ್ ಬೇಕಾದ್ರೆ ಹಾಕಿ. ಸೊ ಪೀಸಸ್ ಕಟ್ ಮಾಡಿ ಹಾಕ್ಬಿಟ್ರೆ ನಿಮ್ಗೆ ಮೀಡಿಯಂ ಪೀಸಸ್ ಆಗುತ್ತೆ.
ಓಕೆ
ಹಂಗೆ ಹಾಕಿದ್ರೆ ಫುಲ್ ಚಾಪಿಂಗ್ ಆಗ್ಬಿಡ್ತದೆ. So medium transparent ಇದೆಯಲ್ವಾ ಸರ್, ಇದು ನೋಡಿ ಕಾಣಿಸ್ತದಲ್ವಾ?
okay, ಹೌದು ಹೌದು,
ಸೊ ನೀವು ಎಷ್ಟು ಬೇಕಾದ್ರೂ ನಾವು ಮಾಡ್ಕೋಬಹುದು ಟ್ರಾನ್ಸ್ಪರೆಂಟ್ ಆಗಿ.
ಓಕೆ, ಗೊತ್ತಾಗುತ್ತೆ ನಮ್ಗೆ ಎಷ್ಟ್ ಬೇಕು ಅಷ್ಟ್ ಮಾಡ್ಕೋಬಹುದು.
ನಿಮ್ ಮೀಡಿಯಂ, ಹೌದು ಸರ್, ಮೀಡಿಯಂ ಬೇಕಾದ್ರೆ ನೋಡಿ ಅಷ್ಟೇ.
ಇನ್ನು ಬೇಕಾದ್ರೆ ಇನ್ನು ಮಾಡ್ಕೋಬಹುದು.
ಹೌದು ಸರ್, ನಾವು ಇದು ಮೀಡಿಯಂ. ಈಗ ಪಲ್ಯ ಮಾಡೋದಕ್ಕೆ ಅಂದ್ರೆ ಪಲ್ಯ ಮಾಡ್ತಾರೆ, ಕ್ಯಾರೆಟ್ ಪಲ್ಯ ಮಾಡ್ತಾರೆ.
ಹೌದು.
ಸೊ ಬೇಕಂದ್ರೆ ಇಷ್ಟು ನಿಮ್ಗೆ ಸ್ಮಾಲ್ ಆಗಿ ಮಾಡ್ಬೋದು.
ಓ ಎಷ್ಟು ಏನ್ ಸರ್, ಸೆಕೆಂಡ್ ಸೆಕೆಂಡ್ ಅಲ್ಲೇ ಆಯ್ತು ನೋಡಿ ವೀಕ್ಷಕರೇ.
ಈರುಳ್ಳಿ ಬೇಕಂದ್ರೆ ಈರುಳ್ಳಿ ಜಾಸ್ತಿ ಚಾಪಿಂಗ್ ಇನ್ನು ಚಾಪಿಂಗ್ ಮಾಡ್ಕೋಬಹುದು. ಹೌದು ಸರ್, ಇನ್ನೂ ಬೇಕಾದ್ರೆ ಮಾಡ್ಬೋದು ಸರ್, ತೋರಿಸ್ತೀನಿ ಸರ್.
ಇನ್ನು ಬೇಕಾದ್ರೆ ಮಾಡ್ಕೋಬೋದಾ? ಸ್ವಲ್ಪ ಆಯ್ತು ತೋರಿಸಿ.
ಇದು ಮೀಡಿಯಂ ಪಲ್ಯಗೆ ಮಾಡಿದೀನಿ.
ಓಕೆ ಓಕೆ ಓಕೆ
ಸೊ ಪಲ್ಯ ಹೆಂಗ್ ಮಾಡ್ಬೇಕು ಆ ತರ ಮಾಡಿದೀನಿ. ಇದ್ರ ಇನ್ನ ಫುಲ್ ಶಾಪಿಂಗ್ ಬೇಕಾದ್ರೂ ಮಾಡ್ಕೋಬಹುದು, ನಾನು ತೋರಿಸ್ತೀನಿ ಅದು ಸೆಪರೇಟ್.
ಸರ್, ಈಗ ಕೈ ಬಂಡಿ ಚಿಕ್ಕ ಹೋಟೆಲ್ ಇರುತ್ತಲ್ಲ ಅಂತವ್ರು ಬೇಕಾದ್ರೆ ತಗೋಬಹುದು.
ಒಂದು ಮನೆಯಲ್ಲಿ ಪಲ್ಯ ಮಾಡೋದಕ್ಕೆ ಕಟ್ಟಿಂಗ್ ತುಂಬಾ ಕಷ್ಟ ಆಗುತ್ತೆ. ಈರುಳ್ಳಿ ಕಟಿಂಗ್ ಮಾಡ್ಬೇಕು, ಪಲ್ಯ ಕಟಿಂಗ್ ಮಾಡ್ಬೇಕು, ಎಷ್ಟು ಜನ ಟೈಮ್ ತಗೊಳ್ತಾರೆ.
ಹೌದು
ಸೊ ಈರುಳ್ಳಿ ಒಂದು ಬೀಟ್ರೂಟ್ ಹಾಕ್ತೀರಾ, ಕ್ಯಾರೆಟ್ ಹಾಕ್ತೀರಾ, ಕಟ್ ಮಾಡ್ತೀರಾ, ಹಾಕ್ಬೋದು ಅಷ್ಟೇ.
ಹೌದು, ಸೆಕೆಂಡ್ಗಳಲ್ಲಿ.
ನಿಮ್ಗೆ ಅದೇ ತರ ಕೋಸು ಪೀಸಸ್ ಕಟ್ ಮಾಡಿ, ಸ್ಮಾಲ್ ಪೀಸಸ್ ಕಟ್ ಮಾಡಿ ಹೊರಗಡೆ ಹಾಕಿ ಈ ತರ ಪಲ್ಯ ತರ ಹಾಕ್ಬಿಡ್ತಾರೆ ಸರ್.
ಓಕೆ ಓಕೆ, ಆಗ್ಬಿಡುತ್ತಲ್ವಾ ಕೋಸ್ ಹೂಕೋಸು.
ಹೌದು ನೋಡಿ, ಇದು ಹೌದು ಸರ್, ಕೋಸ್ ತೋರಿಸ್ತೀನಿ ನೋಡಿ ಸರ್.
ಓಕೆ
ನೋಡಿ ಸರ್, ಇದರ ಕಟ್ ಮಾಡ್ತೀನಿ ಸರ್. ಈ ತರ ಪೀಸಸ್ ತಗೊಳ್ಳಿ, ಪೀಸಸ್ ಆಗಿ ಮಾಡ್ಕೊಳ್ಳಿ.
ಓಕೆ ಓಕೆ ಓಕೆ,
ಸೊ ಯಾಕಂದ್ರೆ ಪೀಸಸ್ ಆಗಿದ್ರೆ ನಿಮ್ಗೆ ಮೀಡಿಯಂ ಆಗಿ ಸಿಗುತ್ತೆ, ಹಂಗೆ ಹಾಕಿದ್ರೆ ಫುಲ್ ಚಾಪ್ ಆಗ್ಬಿಡುತ್ತೆ.
ಹೌದು,
ಸೊ ಆ ತರ ಪೀಸಸ್ ಮಾಡ್ಕೊಳ್ತೀನಿ ಸರ್, ಓಕೆನಾ?
ಓಕೆ,
ಸೊ ಇದು ಕೂಡ ಹಂಗೇನೆ ಸರ್, ನೀವು ಸೇಮ್ ನಾವು ಇದಕ್ಕೆ ಮಾಡ್ತೀನಲ್ವಾ ಅದೇ ರೀತಿಗೆ ನೋಡಿ ಸರ್.
ಹೌದು,
ಈಗ ಇದು ಹಾಕಿದ್ದೀನಿ, ಪೀಸಸ್ ಮಾಡಿ ಹಾಕೊಂಡಿದ್ದೀನಿ, ಮೀಡಿಯಂ ಸೈಜ್ ಬೇಕಂದ್ರೆ ನೋಡಿ ಅಷ್ಟೇ, ಪಲ್ಯಗಳು ರೆಡಿ.
ಓಕೆ ಓಕೆ, ಬರ್ಲಿಕ್ಕೆ ರೆಡಿ ಅಲ್ವಾ?
ಸೊ ನಿಮಗೆ ಕಮರ್ಷಿಯಲ್ಗೆ ಹೋಟೆಲ್ ಇದ್ರೆ ಕಂಪಲ್ಸರಿ ಈಗ ಗೋಬಿಗೆ ಎಲ್ಲ ಮಾಡ್ತಾರೆ ಸರ್.
ಓಕೆ, ಹೌದು.
ಸೊ ಅವರೆಲ್ಲ ಬಂದು ನೋಡಿ ಆರಾಮಾಗಿ ಈ ತರ ಮಾಡ್ಬಿಟ್ಟು ಕಟ್ ಮಾಡೋಕೆ ತುಂಬಾ ಟೈಮ್ ತಗೊಳ್ತಾರೆ.
ಮಂಚೂರಿ ಮಾಡೋಕೆ ನಡೀತಾ ಇದೀರಾ?
ಹೌದಾ, ಮಂಚೂರಿ ನೋಡಿ, ಗೋಬಿ ಮಂಚೂರಿ ಬಂದು ಈ ತರ ಮಾಡ್ತಾರೆ.
ಈ ತರ ಮಾಡ್ಕೋತಾರೆ.
ಸೊ ಈ ತರ ಮಾಡ್ಬಿಟ್ರೆ ಮಾಡ್ತಾರೆ, ಅವ್ರಿಗೆಲ್ಲ ಕೂಡ ಯೂಸ್ ಆಗುತ್ತೆ. ಸೊ ಓಕೆನಾ, ಕೋಸು ಸ್ಪಾಂಜೂರಿ ಮಾಡ್ತಾರೆ.
ಓಕೆ ನೋಡಿ ಕಾಣ್ತಾ ಇದೆ ನಿಮ್ಗೆ ಎಷ್ಟು ಇದಾಗಿದೆ ಅಂತ ಹೇಳಿ.
ಸೊ ಇದೆಲ್ಲ ತುಂಬಾ ಈಸಿಯಾಗಿ ಮಾಡ್ಕೋಬಹುದು ನಿಮ್ ಪಲ್ಯ ಮಾಡೋದಕ್ಕೆ.
ಓಕೆ, ಸೆಕೆಂಡ್ ಗಳಲ್ಲಿ ಎಲ್ಲ.
ಹೌದು ಸರ್, ಎಲ್ಲ ಸೆಕೆಂಡ್ಲಿ ಆಗುತ್ತೆ. ನೋಡಿ ಸರ್, ಕೊನೆಯದಾಗಿ ಬೀಟರ್ ಸರ್.
ಓಕೆ, ಹೌದು
ಬೀಟಿಂಗ್ ಮಾಡೋದು. ಬೀಟಿಂಗ್ ಮಾಡಕ್ಕೆ ಎಗ್ ಎಲ್ಲ ಕಟ್ ಮಾಡಿ ಹಾಕ್ಬಿಟ್ಟು ಹಂಗ ಹೊಡಿದ್ಬೇಕಂದ್ರೆ ಎಷ್ಟು ಟೈಮ್ ತಗೊಳ್ತದೆ.
ಹೌದು,
ಇದರಲ್ಲಿ ನೋಡಿ ಸರ್, ಎಷ್ಟು ಸೆಕೆಂಡ್ಸ್ ಆಗುತ್ತೆ ಅಂತ ಗೊತ್ತಾಗುತ್ತೆ.
ಸೆಕೆಂಡ್ ಅಲ್ಲಿ ಅಲ್ವಾ?
ಹೌದು ಸರ್.
ಓಕೆ,
ನೋಡಿ ಸರ್, ಅಟ್ ಅ ಟೈಮ್ ನಿಮ್ ಇಪ್ಪತ್ತೈದು ಹತ್ತು ಹದಿನೈದು ಎಗ್ ಕೂಡ ಹಾಕೋಬಹುದು ಸರ್.
ಎಷ್ಟ್ ಬೇಕಾದ್ರೆ ಹಾಕೋಬಹುದು, ಹತ್ತು ಹದಿನೈದು ಯಾಕೆ ಬೇಕಾದ್ರೆ ಹಾಕೋಬಹುದು ಅಲ್ವಾ?
ಹೌದು ಸರ್, ನೋಡಿ. ಹೌದು ಸರ್,
ಓಕೆ, ಅದೇ ಬೇರೆ ಪಾತ್ರೆಲಿ ಹಾಕೊಂಡ್ರೆ ಲೇಟ್ ಆಗುತ್ತೆ ಅಲ್ವಾ?
ಹೌದು ಸರ್, ಹೌದು ಸರ್.
ಓಕೆ,
ಮನೆಯಲ್ಲಿ ಜಾಸ್ತಿ ಜನ ಇದ್ದಾರೆ, ಅವ್ರು ಎಗ್ ಮಾಡ್ಬೇಕು, ಇಲ್ಲ ಇದು ಮಾತ್ರ ಇಲ್ಲ, ಲಸ್ಸಿ ಮಾಡ್ಬೇಕು, ಮಯೋನಸ್ ಮಾಡ್ಬೇಕು, ನಿಮ್ಗೆ ಯಾವ್ದೇ ತರ ಕ್ರೀಮ್ಸ್, ಸೊ ಯಾವ್ದು ಬೇಕಾದ್ರೆ ಬೀಟಿಂಗ್ ಅಲ್ಲಿ ಏನೇನ್ ಮಾಡ್ಬೇಕು ಎಲ್ಲ ಮಾಡ್ಕೋಬಹುದು ಸರ್ ನಿಮ್ಗೆ.
ಹೌದು, ಓಕೆ ಓಕೆ, ಎಲ್ಲ ಮಾಡ್ಕೋಬೋದಲ್ವಾ?
ಸೊ ಮಲ್ಟಿಪಲ್ ಐಟಮ್ಸ್ ಬೀಟ್ ಮಾಡ್ಕೋಬಹುದು ಸರ್. ನೋಡಿ
ಓಕೆ
ನೋಡಿ ಸಾಕಿದ್ದೀನಲ್ಲ, ಸೇಮ್ ಈ ಕಂಟೈನರ್ ಹಾಕ್ತೀನಿ ಸರ್.
ಓಕೆ ಓಕೆ, ಇಷ್ಟೇ.
ಅಷ್ಟೇ ಸರ್, ಲಾಕ್ ಆಯ್ತು.
ಓಕೆ, ಸೆಕೆಂಡ್ ಅಲ್ಲಿ.
ನೋಡಿ ಸೆಕೆಂಡ್ ಸರ್.
ಓಕೆ ವೀಕ್ಷಕರು, ಸೆಕೆಂಡ್ ಅಲ್ಲಿ ಆಯ್ತು ಅಲ್ವಾ?
ಹೌದು ಸರ್.
ಓಕೆ,
ನೀವು ಈರುಳ್ಳಿ ಯಾವ್ದು ಬೇಕಾದ್ರೆ ಮಿಕ್ಸ್ ಮಾಡ್ಕೊಳ್ಳಿ.
ಏನ್ ಬೇಕಾದ್ರೆ ಮುಸ್ ಮಾಡ್ಕೋಬೋದಲ್ವಾ?
ಸೆಕೆಂಡ್ಸ್ ಅಲ್ಲಿ ಆಯ್ತು ನೋಡಿ, ಎಗ್ ಹೆಂಗೆ ಬೀಟ್ ಆಗಿದೆ ಗೊತ್ತಾಗುತ್ತೆ
ಓಕೆ ಓಕೆ
ನೋಡಿ, ಚೆನ್ನಾಗಿ ಬೀಟ್ ಹೊಡೆದಿದ್ದಾರೆ.
ಓ ಓಕೆ
ಸೊ ಈ ತರ ನಿಮಗೆ ಇದೆಲ್ಲ ಮಾಡೋಕೆ ಟೈಮ್ ಸೆಕೆಂಡ್ಸ್ ಅಲ್ಲಿ ಆಗಿರ್ತದೆ.
ಓಕೆ
ಸೊ ಅದರ ತುಂಬಾ ಈಸಿ ಪ್ರಾಡಕ್ಟ್ ಸರ್ ಇದು ಎಲ್ಲ.
ಸರ್, ಈಗ ಕೊನೆಯದಾಗಿ ಪ್ರೈಸಿಂಗ್ ಪಾರ್ಟ್ ಬಂದ್ಬಿಟ್ಟಿದೀವಿ.
ಖಂಡಿತ ಸರ್. ಸರ್ ಇದು ಬಂದು ನಿಮಗೆ ಪ್ರೈಸ್ ಬಂದು ನಿಮಗೆ ನಾಲ್ಕ್ ಸಾವಿರದ ಮುನ್ನೂರ ಎಪ್ಪತ್ತೈದು ಬರೀ attachment.
ಓಕೆ
ಓಕೆನಾ? ಬರೀ attachment ಗೆ ನಾಲ್ಕು ಸಾವಿರದ ಮುನ್ನೂರ ಎಪ್ಪತ್ತೈದು ಆಗುತ್ತೆ. ನಾವು ಏನ್ ಮಾಡ್ತೀನಿ, ಸಾವಿರ ರೂಪಾಯಿ ಡಿಸ್ಕೌಂಟ್ ಕೊಡ್ತೀನಿ ನಮ್ಮ ಚಾನಲ್ ಕಡೆಯಿಂದ ಬರೋರಿಗೆ.
ಓಕೆ
ಸೊ ಮೂರು ಮೂರ್ ಸಾವಿರದ ಮುನ್ನೂರ ಎಪ್ಪತ್ತೈದು ರೂಪಾಯಿ attachment. ಈ ಕಂಪ್ಲೀಟ್ attachment ಕಿಟ್ ಬಂದು ನಿಮಗೆ ಮೂರ್ ಸಾವಿರ ರೂಪಾಯಿ ಮುನ್ನೂರ ಎಪ್ಪತ್ತೈದು ರೂಪಾಯಿ ಮಾತ್ರ. ಸೊ ಇದೇನಂದ್ರೆ ನಿಮ್ಗೆ ಗೊತ್ತಾಯ್ತು ಆಲ್ರೆಡಿ, ನಾವೆಲ್ಲ ಲೈವ್ ವಿಡಿಯೋದಲ್ಲಿ ತೋರಿಸಿದೀನಿ.
ಓಕೆ
ಈ ಕೆಲ್ಸ ಪೂರ್ತಿ ನಡೀತದೆ, A to Z ಈ ಕೆಲಸ ಎಲ್ಲ ನಡೀತದೆ.
okay, A to Z ಎಲ್ಲ. ಅವ್ರ ಹತ್ರ ಒಂದ್ ಹಳೆ ಮಿಕ್ಸಿ ಇದ್ರೆ ಸಾಕು.
ಹೌದು, ಹಳೆ ಮಿಕ್ಸಿ ಇದ್ರೆ ಸಾಕು. ಅದೇ ಇಲ್ಲ ನಾವು ಮಿಕ್ಸಿ ಜೊತೆ ತಗೊಳ್ತೀನಿ, ನಿಮ್ಮ ಹತ್ರ ಮಿಕ್ಸಿ ಸೇರಿ ಕೊಟ್ಬಿಡಪ್ಪ ಅಂದ್ರೆ, ಹೌದು ಮಿಕ್ಸಿ ಜೊತೆ ಬೇಕಂದ್ರೆ ನಿಮಗೆ ಮಿಕ್ಸಿ ಸೆಪರೇಟ್ ತಗೊಂಡಿದೆ ನಾವು ಎರಡು ಸಾವಿರದ ಒಂಬೈನೂರ ಎಪ್ಪತ್ತೈದು ಮಾಡ್ತೀನಿ.
ಓಕೆ, ಮಿಕ್ಸಿನೂ ಸಿಗುತ್ತೆ ಅದ್ರ ಜೊತೆ. ಓಕೆ ಓಕೆ
ಆಲ್ಮೋಸ್ಟ್ ಮೂರ್ ಸಾವಿರ ರೂಪಾಯಿಗೆ ನಾವು ಮಿಕ್ಸಿ ಮಾಡ್ತೀನಿ. ಕಾಪರ್ ಮೋಟ್ರು ನಿಮ್ಗೆ ಹೈಬ್ರಿಡ್ ಮೋಟರ್ ಬರ್ತದೆ, ಅದೇ ತರ ಸೆವೆನ್ ಫಿಫ್ಟಿ ವಾಟ್ಸ್ ಮೋಟರ್ ಬರ್ತದೆ. ಸೊ ನಿಮ್ಗೆ ಕಮರ್ಷಿಯಲ್ ಆಗಿ ಯೂಸ್ ಮಾಡೋದು ಮಿಕ್ಸಿ.
ಓಕೆ ಓಕೆ
ಸೊ ಇದು ಎರಡು ಸೇರಿದ್ರೆ ನಿಮ್ಗೆ ಗೊತ್ತಾಗುತ್ತೆ six thousand three seventy five ಹತ್ರ ಬರ್ತದೆ ಸರ್, ತ್ರೀ ಫಿಫ್ಟಿ ಬರ್ತದೆ.
ಹೌದು,
ಸೊ ನಾವೇನ್ ಮಾಡ್ತಾ ಇದೀನಿ, ಎರಡು ಒಟ್ಟಿಗೆ ತಗೊಳ್ಳುವಾಗ ಆ ತ್ರೀ ಫಿಫ್ಟಿ ಡಿಸ್ಕೌಂಟ್ ಕೊಡ್ತಾ ಇದೀನಿ, ಐದ್ ಸಾವಿರದ ಒಂಬೈನೂರ ಎಪ್ಪತ್ತೈದು ರೂಪಾಯಿ ಮಾತ್ರ ಸರ್ ನಿಮಗೆ.
ಓಕೆ, ಎರಡು ತಗೊಂಡ್ರೆ.
ಎರಡು ಒಟ್ಟಿಗೆ ತಗೊಂಡ್ರೆ ಮುನ್ನೂರ ಎಪ್ಪತ್ತು ರೂಪಾಯಿ ಸಿಕ್ಕಿ ಡಿಸ್ಕೌಂಟ್ ಸಿಗುತ್ತೆ.
ಓಕೆ ಓಕೆ
ಸೊ ಐದ್ ಸಾವಿರ ಒಂಬೈನೂರ ಎಪ್ಪತ್ತೈದು ರೂಪಾಯಿ ಮಾತ್ರ. ಸೊ ಆಫ್ಟರ್ ಡಿಸ್ಕೌಂಟ್ ನಾನು ಹೇಳ್ತಾ ಇರೋದು, ಇದು ಸಾವಿರ ರೂಪಾಯಿ ಆಲ್ರೆಡಿ ಡಿಸ್ಕೌಂಟ್ ಕೊಟ್ಬಿಡ್ತೀನಿ.
ಆಫ್ಟರ್
ಎರಡು ಒಟ್ಟಿಗೆ ತಗೊಳ್ಳೋ ಮತ್ತೆ ಬಂದು ಮುನ್ನೂರ ಎಪ್ಪತ್ತು ರೂಪಾಯಿ ಡಿಸ್ಕೌಂಟ್.
ಓಕೆ, ಮತ್ತೆ ಇದರಲ್ಲೂ ಡಿಸ್ಕೌಂಟ್ ಮುನ್ನೂರು ರೂಪಾಯಿ ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ.
ಸೊ ಐದ್ ಸಾವಿರ ಒಂಬೈನೂರ ಎಪ್ಪತ್ತೈದು ರೂಪಾಯಿಗೆ ಎರಡು ಸಿಗುತ್ತದೆ. ಸೊ ಇದು ನಿಮ್ಗೆ ಆಲ್ರೆಡಿ ಗೊತ್ತಾಗುತ್ತೆ, ನಾವು already multi maker juice maker ಎಲ್ಲ ಏನ್ ಮಾಡಿದೀನಿ, ಥ್ರೂಔಟ್ ಕರ್ನಾಟಕ ನಿಮ್ಗೆ ಫ್ರೀ ಶಿಪ್ಪಿಂಗ್ ಮಾಡಿ ಕೊಟ್ಟಿದ್ದೀನಿ ಚಾನಲ್ ಕಡೆ ಇರೋರಿಗೆ.
ಓಕೆ, ಹೌದು
ಅದೇ ರೀತಿಗೆ ಬ್ಯಾಂಗ್ಳೂರ್ ಆದ್ರೆ ಅಡ್ವಾನ್ಸ್ ಕಳ್ಸಿದ್ರೆ ಡೋರ್ ಡೋರ್ ಸ್ಟೆಪ್ ಡೆಲಿವರಿ ಮಾಡಿದೀನಿ.
ಹೌದು,
ಒಂದು ಫೈವ್ ಹಂಡ್ರೆಡ್ ಅಡ್ವಾನ್ಸ್ ಕಳ್ಸ್ಬಿಟ್ಟು ಅಡ್ರೆಸ್ ಕಳ್ಸಿದ್ರೆ ಅವ್ರಿಗೆ ಡೋರ್ ಡೆಲಿವರಿ ಮನೇಲಿ ಬಂದು ಚೆಕ್ ಮಾಡಿ ಕೊಟ್ಬಿಟ್ಟು ಬ್ಯಾಲೆನ್ಸ್ ಅಮೌಂಟ್ ತಗೊಳ್ತಾರೆ.
ಓಕೆ
ನೀವು ಒಂದು ಮಿಕ್ಸಿ attachment ಬೇಕಾದ್ರೆ ಆಡ್ ಮಾಡ್ಬೋದು, ಇಲ್ಲ ಎರಡು ಒಟ್ಟಿಗೆ ಬೇಕಾದ್ರೆ ನೀವು ಇದು ಮಾಡ್ಬೋದು.
ಓಕೆ
ಇಲ್ಲ ನಮಗೆ attachment ಬೇಡ, ನಮಗೆ ಮಿಕ್ಸಿ ಮಾತ್ರ ಬೇಕಪ್ಪ ಅಂದ್ರೆ ಮಿಕ್ಸಿ ಮಾತ್ರ ಕೂಡ ನಾವು ಕಳ್ಸ್ಕೊಡ್ತೀನಿ.
ಓಕೆ ಹಾಂ
ಮಿಕ್ಸಿ ಸೆಪರೇಟ್ ತಗೊಂಡ್ರೆ ಎರಡ್ ಸಾವಿರ ಒಂಬೈನೂರ ಎಪ್ಪತ್ತೈದು ರೂಪಾಯಿ ಆಗುತ್ತೆ ನಿಮ್ಗೆ.
ಓಕೆ.
ಸರ್, ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಿ ಇದ್ರೂ ಫ್ರೀ ಶಿಪ್ಪಿಂಗ್ ಇರುತ್ತೆ. So payment free shipping, advance payment.
Karnataka South India full free shipping ಇದೆ sir. North ಮಾತ್ರ, ಯಾಕಂದ್ರೆ ಚಾರ್ಜಸ್ ಕೊರಿಯರ್ ಚಾರ್ಜ್ ಡಿಫ್ರೆಂಟ್ ಬರ್ತದೆ, ಅದರಿಂದ ನಾವು ಸ್ವಲ್ಪ ಚಾರ್ಜಸ್ ತಗೊಳ್ತೀನಿ.
Okay
south India full ನಮಗೆ ಫ್ರೀ ಶಿಪ್ಪಿಂಗ್ ಬರ್ತದೆ. ಸೊ ನಿಮಗೆ ಬರೀ ಅಮೌಂಟ್ ಅವರಿಗೆ ಟ್ರಾನ್ಸ್ಫರ್ ಮಾಡ್ಬಿಟ್ಟು ನಮ್ಮ ಅಡ್ರೆಸ್ ಕಳ್ಸೇ ಸಾಕು. ನಮ್ಮ C O D option ಇಲ್ಲ.
okay okay
Karnataka Bangalore ಅಂದ್ರೆ ಸಿ ಒ ಡಿ ಆಪ್ಷನ್ ಕೊಡ್ತಾ ಇದೀನಿ, ಬರೀ ಅಡ್ವಾನ್ಸ್ ಅಮೌಂಟ್ ಮಾತ್ರ ಕಳ್ಸ್ಬೇಕು ಸರ್. ಸೊ ಎರಡು ಆಪ್ಷನ್ಸ್ ಇದೆ.
ಹೌದು ಓಕೆ
ಇದು ಎಲ್ಲ ಪೂರ್ತಿ ವ್ಯಾರಂಟಿ ಇದೆ ಸರ್, ಒನ್ ಇಯರ್ ಗ್ಯಾರಂಟಿ ಇದೆ, ಲೈಫ್ ಟೈಮ್ ಸರ್ವಿಸ್ ಫ್ರೀ ಇದೆ. ಈ attachment ಪಾರ್ಟ್ಸ್ ಯಾವ್ದು ಹೋಗೋದಿಲ್ಲ, ಮಿನಿಮಮ್ ಹತ್ತು ವರ್ಷ ಬಾಳಿಕೆ ಬರ್ತದೆ. ನೀವು ಮನೇಲ ಮಿಕ್ಸಿ ಕೆಟ್ಟೋದ್ರೂ ಮಿಕ್ಸಿ ಚೇಂಜ್ ಮಾಡ್ಬೋದು ಬಿಟ್ಟು ಈ ಐಟಮ್ ಚೇಂಜ್ ಮಾಡ್ಬೇಕಾಗಿಲ್ಲ. ಸೊ ಆ ತರ ತುಂಬಾ ಅತ್ಯವಶ್ಯವಾಗಿ ಒಂದು ಸೂಪರ್ ಪ್ರಾಡಕ್ಟ್ ಸರ್ ಇದು.
ಹೌದು ಅಲ್ವಾ?
ಯಾರು ಬೇಕಾದ್ರೂ ಯೂಸ್ ಮಾಡ್ಬೋದು ಸರ್, ಖಂಡಿತ ಬೇಕು ಸರ್, ಎಲ್ಲರೂ ಯೂಸ್ ಮಾಡೋದು ಐಟಮ್ ಇದು.
ಪ್ರತಿಯೊಬ್ರು ಮನೆ ಮನೆಗೂ ಬೇಕೇ ಬೇಕು. ಓಕೆ ಸರ್, thank you, ನಮಸ್ತೆ.
ನಮಸ್ತೆ ಸರ್.